ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಎಂಎಫ್ ನೌಕರರ ಸಂಘದಿಂದ ಸಭೆ ಕೂಡ ಶುರುವಾಗುತ್ತೆ. ನಾಳೆ ಪ್ರತಿಭಟನೆ ಇರೋದ್ರಿಂದ ಚರ್ಚಿಸೋದಕ್ಕೆ ಮುಂದಾಗಿದೆ ಸಂಘಟನೆ. ಏಳನೇ ವೇತನ ಆಯೋಗದ ವರದಿಯಂತೆ ವೇತನವನ್ನ ನೀಡಬೇಕು ಅಂತ ಆಗ್ರಹಿಸಿ ನಾಳೆ ನಡೀತಾ ಇರುವಂತಹ ಪ್ರತಿಭಟನೆ, ಅದರ ಬೆನ್ನಲ್ಲೇ ಇವತ್ತು ಪೂರ್ವ ತಯಾರಿಯ ಸಭೆ ಕೂಡ ಕರೆದಿದ್ದಾರೆ. ಏಳನೇ ವೇತನ ಆಯೋಗದ ವರದಿ ಏನಿದೆ ಅದೇ ರೀತಿಯಾಗಿ ವೇತನ ನೀಡಬೇಕು ಅಂತ ನಿರ್ಲಕ್ಷ್ಯ ತೋರಿದ ಕೆಎಂಎಫ್ ವಿರುದ್ಧ ಅಧಿಕಾರಿಗಳು, ನೌಕರರು ಈ ರೀತಿ ಆಕ್ರೋಶವನ್ನ ಹೊರಹಾಕ್ತಿರೋದು. ಇವತ್ತು ಸಭೆ, ನಾಳೆ ಮುಷ್ಕರ. ಮುಷ್ಕರ ಮಾಡಿ ಆಡಳಿತ ಮಂಡಳಿಗೆ ಬಿಸಿ ಮುಟ್ಟಿಸ್ಬೇಕು ಅಂತ ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಎಂಎಫ್ ನೌಕರರ ಸಂಘದಿಂದ ಸಭೆ ಕೂಡ ಶುರುವಾಗುತ್ತೆ. ನಾಳೆ ಪ್ರತಿಭಟನೆ ಇದೆ, ಮುಷ್ಕರ ಇದೆ, ಅದರ ಬೆನ್ನಲ್ಲೇ ನಡೀತಾ ಇರುವಂತ ಸಭೆ ಇದು. ಈ ಸಭೆಯಲ್ಲಿ ಏಳನೇ ವೇತನ ಆಯೋಗದ ವರದಿ ಏನಿದೆ ಅದೇ ರೀತಿಯಾಗಿ ನಮಗೆ ವೇತನ ಕೊಡಬೇಕು ಅಂತ ಇಲ್ಲಿವರೆಗೂ ಕೂಡ ಕೆಎಂಎಫ್ ಅಧಿಕಾರಿಗಳೇನೋ ನಿರ್ಲಕ್ಷ್ಯ ವಹಿಸಿದ್ರಲ್ಲ, ಹಾಗಾಗಿ ಈಗ ಮುಷ್ಕರ ಮಾಡುವುದರ ಮೂಲಕ ನಾವು ಇವ್ರಿಗೆ ಬಿಸಿ ಮುಟ್ಟಿಸ್ಲೇಬೇಕು ಅನ್ನುವಂಥ ಕಾರಣಕ್ಕೆ ಕೆಎಂಎಫ್ ನೌಕರರು ಈ ರೀತಿಯಾಗಿ ಪ್ರತಿಭಟನೆಗೆ ಇಳಿದಿರೋದು. ನೌಕರರು ಹಾಗೂ ಸಿಬ್ಬಂದಿಯ ಪ್ರತಿಭಟನೆ ಇದು. ನಾಳೆ ನಡೆಯುವಂಥ ಮುಷ್ಕರ. ನಾಳೆ ಮುಷ್ಕರ ಇರೋದ್ರಿಂದ ಇವತ್ತು ಯಾವ ರೀತಿಯಾಗಿ ರೂಪುರೇಷೆ, ಹೇಗೆ ಮುಷ್ಕರ ನಡೆಸೋದು, ಇದೆಲ್ಲದ್ರ ಸಂಬಂಧ ಇವತ್ತು ಒಂದು ಸಭೆಯನ್ನು ಕೂಡ ಕರೆದಿದ್ದಾರೆ. ಇನ್ನೇನು ಕ್ಷಣ ಕೆಲವೇ ಕ್ಷಣಗಳಲ್ಲಿ ಆ ಸಭೆ ಕೂಡ ಶುರುವಾಗುತ್ತೆ. ಇಲ್ಲಿವರೆಗೂ ಕೂಡ ನೌಕರರು ಎಷ್ಟೇ ಪ್ರತಿಭಟನೆ ಮಾಡಿದ್ರು, ಎಷ್ಟೇ ಪತ್ರಗಳನ್ನ ಬರೆದ್ರು ಕೂಡ ಕೆಎಂಎಫ್ ನಿರ್ಲಕ್ಷ್ಯ ತೋರ್ತು ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ನೌಕರರು ತಮ್ಮ ಸಂಘಟನೆಯ ಮೂಲಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ನಾಳೆ ಮುಷ್ಕರ ಇದೆ, ಇವತ್ತು ಅದರ ಸಂಬಂಧ ಸಭೆಯನ್ನು ಕೂಡ ಕರೆದಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಗಣೇಶ್, ಈಗಾಗಲೇ ಕೆಎಂಎಫ್ ನೌಕರರು ವಿರುದ್ಧ ಒಂದ್ ರೀತಿಯಾಗಿ ನಾಳೆ ಮುಷ್ಕರಕ್ಕೆ ಅಂತ ಕರೆ ಕೊಟ್ಟಿದ್ದಾರೆ. ಬಟ್ ಇವತ್ತು ಸಭೆ ಕರೆದಿದ್ದಾರೆ. ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬಹುದು, ನಾಳಿನ ಮುಷ್ಕರದ ರೂಪುರೇಷೆ ಹೇಗಿರುತ್ತೆ?
ಸ್ವಲ್ಪ ಏಳನೇ ವೇತನ ಪರಿಷ್ಕರಣೆ ಸಂಬಂಧಪಟ್ಟಂತೆ ಇವತ್ತು ಕೆಎಂಎಫ್ ನ ನೌಕರರ ಸಂಘ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ ಅಂತ ಈಗಾಗಲೇ ಸರ್ಕಾರಕ್ಕೆ ಹಾಗೇನೆ ಅದರಲ್ಲೂ ಕೂಡ ಸಹಕಾರ ಇಲಾಖೆ ಹಾಗೂ ಕೆಎಂಎಫ್ ನ ಆಡಳಿತ ಮಂಡಳಿಗೆ ಮನವಿಯನ್ನು ಕೊಟ್ಟಿದ್ರು ಕೂಡ ಅದ ಅದರ ಬಗ್ಗೆ ಯಾವುದೇ ರೀತಿ ಚರ್ಚೆ ಆಗಿಲ್ಲ. ಅದರಿಂದ ಅದ್ರ ಅದ್ರ ಬಗ್ಗೆ ಯಾವುದೇ ರೀತಿ ಸ್ಪಂದನೆ ಸಿಗಲಿಲ್ಲ ಅನ್ನುವಂತ ಒಂದು ಅಸಮಾಧಾನದ ಹಿನ್ನೆಲೆಯಲ್ಲಿ ನಾಳೆಯಿಂದ ಒಂದು ರೀತಿಯಲ್ಲಿ ಮುಷ್ಕರ ನಡೆಸುವಂತ ಪ್ರಕ್ರಿಯೆಗೆ ಮುಂದಾಗ್ತಿರೋದು. ಈ ಬಗ್ಗೆ ಇನ್ನು ಕೆಲವು ಹೊತ್ತಿನಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡಲಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಸಭೆಯನ್ನು ಕೂಡ ನೌಕರರ ಸಂಘ ನಡೆಸುತ್ತೆ. ಆ ಅದರಿಂದ ನೇರವಾಗಿ ಆ ಪ್ರಮುಖವಾಗಿ ಕೆಎಂಎಫ್ ಇಂದ ಹಾಲು ಮತ್ತೆ ಅದರ ಉತ್ಪನ್ನಗಳೇನು ಸರಬರಾಜು ಆಗುತ್ತೆ ಅದೆಲ್ಲವೂ ಕೂಡ ಆ, ಜನರಿಗೆ ತೊಂದರೆ ಆಗತ್ತಾ, ಆ ಸೇವೆ ಒಂದ್ ರೀತಿಯಲ್ಲಿ ಅಲಭ್ಯತೆ ಆಗತ್ತಾ ಅನ್ನುವಂತಹ ಆತಂಕ ಕೂಡ ಎದುರಾಗಿರುವಂತದ್ದು. ಈಗಾಗಲೇ ಎರಡು ದಿನಗಳ ಮುಂಚಿತವಾಗಿಯೇ ನಾವು ಮುಷ್ಕರ ಮಾಡ್ತೀವಿ ಅನ್ನುವಂತಹ ಕರೆಯನ್ನ ಮಾಧ್ಯಮಗಳ ಮೂಲಕ ತಿಳಿಸಿರುವಂತದ್ದು ನೌಕರ ಸಂಘ. ಹಾಗಾಗಿ ಅದಕ್ಕೆ ಈಗ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಆ ಆಡಳಿತ ಮಂಡಳಿಯಿಂದ ಅಥವಾ ಕೆಎಂಎಫ್ ಇಂದ ಯಾವುದೇ ರೀತಿಯ ಸ್ಪಂದನೆ ದೊರೆಯದ ಹಿನ್ನೆಲೆಯಲ್ಲಿ ಕೆಲವೇ ಹೊತ್ತಿನಲ್ಲಿ ಅವರು ಪ್ರೆಸ್ ಮೀಟ್ ಅನ್ನ ಮಾಡಿ ಮುಷ್ಕರದ ಬಗ್ಗೆ ಸಂಪೂರ್ಣವಂತ ಮಾಹಿತಿ ನೀಡುವಂತಹ ಆ ಸಾಧ್ಯತೆಗಳು ಇರುವಂತದ್ದು. ಆ ಪ್ರಮುಖವಾಗಿ ಹಾಲು, ತುಪ್ಪ, ಮೊಸರು ಈ ತರದ ಒಂದು ದಿನಬಳಕೆ ಅವಶ್ಯಕ ಇರುವಂತಹ ಅಗತ್ಯ ಇರುವಂತಹ ವಸ್ತುಗಳ ಸೇವೆಯಲ್ಲಿ ನಾಳೆ ಅಂದ್ರೆ ಆಗಲ್ಲ, ನಾಳೆಗೆ ಇವತ್ತೇ ಎಲ್ಲ ಪೂರೈಕೆ ಆಗಿರುವಂತಹ ನಾಡಿದ್ದಿಂದ ಆ ಒಂದು ವ್ಯತ್ಯಯ ಆಗುವಂತ ಸಾಧ್ಯತೆ ಇದೆ. ಅದಕ್ಕಿಂತ ಮುಂಚಿತವಾಗಿ ಈಗ ನೌಕರರನ್ನ ಮನವೊಲಿಸುವಂತದ್ದು, ಮುಷ್ಕರವನ್ನ ಕೈಗೊಳ್ಳದ ರೀತಿಯಲ್ಲಿ ನೋಡುವಂತದ್ದು ಸರ್ಕಾರ ಹಾಗೂ ಸಹಕಾರ ಇಲಾಖೆ ಹಾಗೇನೆ ಸಂಬಂಧಪಟ್ಟಂತಹ ಆ ಕೆಎಂಎಫ್ ನ ಆಡಳಿತ ಮಂಡಳಿಯ ಕೆಲಸ ಆಗುತ್ತೆ. ಅದು ಅವ್ರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಸೌಖ್ಯ.
ಓಕೆ, thank you Ganesh ಡೀಟೇಲ್ಸ್ಗೆ.